ಮಾಜಿ I P S ಅಧಿಕಾರಿ ಶಂಕರ್ ಬಿದ್ರಿಯವರ ಅಣ್ಣನ ಮಗಳು ಈ ಅಪೂರ್ವ ಬಿದರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೆ ಎಸ್ ಅಲ್ಲಿ ಟಾಪರು, ಹನ್ನೆರಡನೇ ರ್ಯಾಂಕ್. ಅದೇ ಸಲುವಾಗಿ ಬೆಂಗಳೂರಿನ ದಕ್ಷಿಣದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಕಂದಾಯ ಇಲಾಖೆನಲ್ಲಿ ಕೆಲಸ ಮಾಡಿ, ಹೆಚ್ಚು ಕಡಿಮೆ ಒಬ್ಬ ಎ ಸಿ ಕೆಲಸ ಅಂದರೆ ಗೊತ್ತಲ್ವಾ, ಈ ಸಿವಿಲ್ ವ್ಯಾಜ್ಯಗಳು ಒಂದು ಪ ಕಾಸಾ ಜುಡಿಷಿಯಲ್ ಅಥಾರಿಟಿಯಾಗಿ ಅವ್ರ ಮುಂದೆ ಬರ್ತದೆ. ಐವತ್ಮೂರು ಪ್ರಕರಣಗಳಲ್ಲಿ ಈ ಹೆಣ್ಮಗಳು ಎ ಸಿ ಆಗಿ ಯಾರು ಟ್ವೆಲ್ತ್ ರ್ಯಾಂಕ್ ತಗೊಂಡಿದ್ಲು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಬೇಕಾಬಿಟ್ಟಿ ಏನೋ ಎಲ್ಲೋ ಒಂದು ಕಡೆ ತನಿಖೆ ಮಾಡಿದಾಗ ಎಲ್ಲೋ ಒಂದು ಕಡೆ ದುರ್ವರ್ತನೆ ಮತ್ತು ದುರಾಡಳಿತ ಎಲ್ಲ ವಾಸನೆ ಬಂದು ಅದರಲ್ಲಿ ಭ್ರಷ್ಟಾಚಾರ ಕೂಡ ಇದೆ ಅಂತ ಹೇಳಿ ತನಿಖೆ ಮಾಡಿದಂಥ ಜಿಲ್ಲಾಧಿಕಾರಿ ಈಕೆ ಮೇಲೆ ಈಕೆ ವಿರುದ್ಧ ಆ ಪ್ರಕರಣಗಳ ವಿಲೇವಾರಿ ಪ್ರಕರಣಗಳನ್ನ ಕರ್ತವ್ಯ ಲೋಪದ ಅಡಿ ಮತ್ತೆ ಕಮಿಷನ್ ಒಮಿಷನ್ ಎರಡೂ ಆಗಿದೆ ಅಂತ ಹೇಳಿ ಎಫ್ ಐ ಆರ್ ಮಾಡೋಕ್ಕೆ ಆದೇಶ ಮಾಡಿದ್ದಾರೆ. ಹೇಳ್ಕಣಕ್ಕೆ ಶಂಕರ್ ಬಿದರಿ ಏನೋ ಅಣ್ಣನ ಮಗಳು, K A S topper, twelfth rank ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರು ವರ್ಷದಲ್ಲಿ ಹ್ಮ್ ಈ ತರ ಇವತ್ತಿನ ಯುವ ಜನತೆ ಟಾಪರ್ಗಳಾಗಿ ಹೆಸರು ಹೇಳ್ಕೊಂಡು ಕೆಲ್ಸಗಳು ಗಿಟ್ಟಿಸ್ಕೊಂಡು ಈ ರೀತಿ ಬಂದ್ರೆ ಏನ್ ನಮ್ಮ ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾ ಇದೆ ಯುವ ಜನತೆ ಅಂದ್ರೆ, ನಮ್ಮ ವ್ಯವಸ್ಥೆ ಕುಲುಗೆಟ್ಟು ಹೋಗಿದೆ, ಕುಲುಗೆಟ್ಟು ಹೋಗಿರೋ ವ್ಯವಸ್ಥೆಯಲ್ಲಿ ನಾವು ಇನ್ನೂ ಕುಲುಗೆಡಿಸ್ತೀವಿ ಅನ್ನೋ ಸಂದೇಶನ ಕೊಡ್ತಾ ಇದ್ದಾರ. ತುಂಬಾ ತುಂಬಾ ಬೇಜಾರಾಗ್ತಾ ಇದೆ. I think ಇಂಥವ್ರ ಮೇಲೆ ಎಫ್ ಐ ಆರ್ ಅಂತಲ್ಲ, they should behind they should pit put her behind the bars. Thank you.